ನಮಸ್ಕಾರ. ನೋಡಿ, ಆಯಾ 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 ಅಂತ ಅಂದ್ಬಿಟ್ಟು ತುಂಬ ತಲೆ ಕೆಡಿಸ್ಕೊಂತಿರ್ತೀರ. ಸಿಕ್ಕದವ್ರಿಗೆಲ್ಲ ಫೋನ್ ಮಾಡೋದು. ಜ್ಯೋತಿಷಿಗಳು ಯಾರ್ಯಾರು ಇರ್ತಾರೋ, ವಾಸ್ತು ಕನ್ಸಲ್ಟೇಷನ್ ಯಾರ್ಯಾರು ಇರ್ತಾರೋ, ವಾಸ್ತುಶಾಸ್ತ್ರ ತಜ್ಞರು ಯಾರ್ಯಾರು ಇರ್ತಾರೋ, ಸಿಕ್ಕದರಿಗೆ ಫೋನ್ ಮಾಡೋದು. ವೃಷಭಾಯದಲ್ಲಿ ಕಟ್ಸ್ಕೊಳಣ, ಗಜಾಯದಲ್ಲಿ ಕಟ್ಟಿಸ್ಕೊಳಣ, ಕಾಯ್ದಲ್ಲಿ ಕಟ್ಟದನ, ಸಿಂಹಾಯದಲ್ಲಿ ಕಟ್ಸೋಣ ಅಂತಂದ್ಬಿಟ್ಟು ತಲೆ ಕೆಡಿಸ್ಕೊಂತಿರ್ತೀರ. ಈಗ ಆಯಗಳು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ನಿಮಗೆ ಯಾವ್ಯಾವ ಆಯ ಬೇಕಾ ಆಯದಲ್ಲಿ ಮನೆ ಕಟ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋಗ್ರಿ. ಸುಮ್ಮನೆ ಸಿಕ್ಕದರಿಗೆಲ್ಲ ಫೋನ್ ಮಾಡೋಕೆ ಹೋಗ್ಬಿಡಿ. ಆ ಆಯ ಸರಿ ಇಲ್ಲಂತೆ, ಈ ಆಯ ಸರಿ ಇಲ್ಲಂತೆ, ಇವ್ರದ್ದೇನೋ ಒಂದು ಲೆಕ್ಕಾಚಾರ ಹಾಕೊಂಬಿಟ್ಟಿರ್ತಾರೆ. ಆ ಆಯ ಈ ಆಯ ಅಂತ ತಲೇ ಕೆಡಿಸ್ಕೊಂತಿರ್ತೀರ. ಸಿಕ್ಕದರಿಗೆಲ್ಲ ಫೋನ್ ಮಾಡೋದು, ಅರ್ಥ ಆಯ್ತಾ? ತಲೆ ಕೆಡ್ಸ್ಕೊಂಬೇಡಿ. ಆಯಗಳು ನೋಡ್ಕೊಳ್ಳಿ, ಈ ಆಯದಲ್ಲಿ ಸುಮ್ಮನೆ ಮನೆ ಕಟ್ಟಿಸ್ಕೊಂಡು ಹೋಗ್ರಿ, ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ಈ ವಿಡಿಯೋ ನೋಡ್ತಾ ಇದ್ದವರು ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೋಡಿ, ಇದು ಗಜಾಯ. ಆಯಗಳೆಲ್ಲ ಕೊಟ್ಬಿಟ್ಟಿದ್ದೀನಿ, ಕ್ಲಾರಿಟಿ ಕ್ಲಿಯರಾಗಿ ಕಾಣಿಸ್ತೈತೆ, ಅರ್ಥ ಆಯ್ತಾ? ಹಾಂ, ಈ ಆಯಗಳು ನೋಡ್ಕೊಳ್ಳಿ, ನಿಮಗೆ ಯಾವ ಆಯದಲ್ಲಿ ಬೇಕಾ. ಮನೆಗಳು ಕಟ್ಕೊಂಡು ಸುಖವಾಗಿ ಸಂತೋಷವಾಗಿ ಬಾಳಿ. ಸಾರ್ ಇದರಲ್ಲಿ ನಮ್ಮದು ಈ ಕ್ಯಾಲ್ಕುಲೇಷನ್ ಇಲ್ಲ ಅಂತ ಯಾರಿಗೂ ಫೋನ್ ಮಾಡೋಕೆ ಹೋಗ್ಬಿಡಿ, ಅರ್ಥ ಆಯ್ತಾ? ಏನು ರೀ, ಏನು 1000 ವರ್ಷ ಬದುಕ್ತೀವಿ ನಾವೇನು? ಬದುಕದ 60ರಿಂದ 80 ವರ್ಷ ಅಷ್ಟೇ, ನೆಗೆದು ಬಿದ್ದೋಯ್ತು. ಇಷ್ಟ್ರ ಒಳಗಡೆ ನೀವೇನು ಗಜಾಯದಲ್ಲಿ, ಧ್ವಜಾಯದಲ್ಲಿ, ವೃಷಭಾಯದಲ್ಲಿ, ಸಿಂಹಾಯದಲ್ಲಿ ಏನು ಮನೆ ಕಟ್ಟಿಸ್ಕೊಂಡ್ರು 60ರಿಂದ 80 ವರ್ಷ. ಯಾತಕ್ಕೆ ಸುಮ್ಮ ತಲೆ ಕೆಡಿಸ್ಕೊಂತೀರಾ? ಏನು 1000 ವರ್ಷ ಬದುಕಂಗಿದೀವ? ಈ ಬಿಡಪ್ಪ, 1000 ವರ್ಷ ಬದುಕಂಗಿದ್ರೆ ಇವನ್ನೆಲ್ಲ ಲೆಕ್ಕಾಚಾರ ಮಾಡ್ಕೊಬೇಕಪ್ಪ. ನಿಮ್ಮ ಸಮಾಧಾನಕ್ಕೆ ಕೊಡ್ತಾ ಇದ್ದೀನಿ ಆಯಿಗಳು, ನೋಡಿ, ನಿಮ್ಮ ಸಮಾಧಾನಕ್ಕೆ ಕೊಡ್ತಾ ಇರೋದಷ್ಟೇ ಆಯಗಳು. ಆಯ ಅಂದರೆ ಏನು ಗೊತ್ತಾ? ಆಯ ಅಂದರೆ ಸ್ಕ್ವಯರು, ಕ್ಲೀನಾಗಿ ಸ್ಕ್ವಯರ್ ಬರೋದು. ವಾಸ್ತು ಅಂದರೆ ವಾಸ ಮಾಡಲು ಯೋಗ್ಯವಾದ ಸ್ಥಳಕ್ಕೆ ವಾಸ್ತು ಅಂತ ಕರಿತೀವಿ. ಸುಮ್ಮನೆ ತಲೆ ಕೆಡ್ಸ್ಕೊಂಬಿಡ್ತೀರಿ. ಏನು ರೀ, ಒಂದು 1000 ವರ್ಷ ಬದುಕ್ತೀವಿ ನಾವೇನು ಇಲ್ಲ ತಾನೇ? ಬದುಕೋದು ಸ್ವಲ್ಪ ವರ್ಷ, 60ರಿಂದ 80 ವರ್ಷ ಮ್ಯಾಕ್ಸಿಮಮ್ಮು. ಇರೋವರೆಗೂ ಸುಖವಾಗಿ ಸಂತೋಷವಾಗಿ ಬಾಳ್ರಿ. ನೋಡ್ರಿ, ಆರೋಗ್ಯ ದುಡ್ಡು ಎರಡು ಕಣ್ಣುಗಳಿದ್ದಂಗೆ, ಇವೆರಡೇ ನಮ್ಮನ್ನು ಕಾಪಾಡೋದು. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ದುಡಿಮೆ ಮಾಡಿರಿ. ಒಳ್ಳೆ ಮನಸ್ಸಿಟ್ಕೊಳ್ಳಿ. ಮನೇಲಿ ಜಗಳ ಆಡೋದು, ಇನ್ನೊಂದು ಮತ್ತೊಂದು ಮಾಡ್ಕೊಂಡು ಗೊಬ್ಬೆ ಬರ್ಸ್ಕೊಂಬಿಡ್ರಿ. ಹಿಂಗೆಲ್ಲ ಮಾಡ್ಕೊಂತೀರ, ಮತ್ತು ನಮಗೆ ಆಯಾ ಸರಿ ಇರಲಿಲ್ಲ, ಅದಕ್ಕೆ ವಾಸ್ತು ಸರಿ ಇಲ್ಲ, ಹಂಗೆ ಹಿಂಗೆ ಅಂತಂದ್ಬಿಟ್ಟು ಮಾತಾಡ್ತೀರ. ಅವೆಲ್ಲ ತಲೆ ಕೆಡ್ಸ್ಕೊಂಬೇಡಿ, ಒಳ್ಳೆ ಮನಸ್ಸಿಟ್ಕೊಳ್ಳಿ. ನಿಮ್ಮ ಸಮಾಧಾನಕ್ಕೋಸ್ಕರ ಆಯಾ ಕೊಡ್ತಾಯಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಯಾರಿಗೂ ಫೋನ್ ಮಾಡೋಕೆ ಹೋಗ್ಬೇಡಿ. ಈ ಆಯದಲ್ಲಿದ್ದರೆ ಕಟ್ಟಿಸ್ಕೊಳ್ರಿ, ಇಲ್ಲ ಅಂತಂದರೆ ನಿಮಗೆ ಯಾವ್ದು ಆಯ ಬೇಕೋ ಆಯದಲ್ಲಿ ಮನೆ ಕಟ್ಟಿಸ್ಕೊಂಡು ಸುಖವಾಗಿರ್ರಿ. ಯಾಕೆ ತಲೆ ಕೆಡ್ಸ್ಕೊಂತೀರ ಸುಮ್ಮನೆ? ಸಿಕ್ಕದವ್ರಿಗೆಲ್ಲ ಫೋನ್ ಮಾಡ್ತೀರಪ್ಪ, ಆಯಾ ಆಯಾ. ಅದೇನು ಹಿಡ್ಕೊಂತವೇನ್ರಿ ಆಯಿಗಳೇನು ಬಂದು? ಆಯ ಏನು ಹಿಡ್ಕೊಂತವ ನಿಮಗೇನು? ಮತ್ತೆ ಏನು 1000 ವರ್ಷ ಬದುಕ್ತಾನ ಮನುಷ್ಯ? ಬದುಕೋದು ಸ್ವಲ್ಪ ವರ್ಷ, ಯಾಕೆ ತಲೆ ಕೆಡ್ಸ್ಕೊಂತೀರಾ? ಒಳ್ಳೆ ಮನಸ್ಸಿಟ್ಕೊಳ್ಳಿ. ದಾನ ಧರ್ಮಗಳು ಮಾಡ್ತಾ ಹೋಗಿ, ಪ್ರಾಣಿ ಪಶು ಪಕ್ಷಿಗಳಿಗೆ, ಬಡವರಿಗೆ ನಿಮ್ಮ ಕೈಲಾದಷ್ಟು. ಇರೋವರೆಗೂ ಒಳ್ಳೆ ಮನಸ್ಸಿಟ್ಕೊಳ್ಳಿ, ಪ್ರೀತಿ ಕೊಡ್ರಿ ಎಲ್ಲರಿಗೂ, ಆ ಕಡೆಯಿಂದ ಪ್ರೀತಿನೇ ಬರುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ ವ್ಯಾಪಾರ ವ್ಯವಸಾಯಗಳು ಮಾಡಿರಿ. ದುಡಿಮೆಯೇ ದೇವರು ತಿಳ್ಕೊಳ್ರಿ. ವಾಸ್ತು ಪ್ರಕಾರ ಮನೆ ಕಟ್ಟಿಸ್ಕೊಂಡ್ವಿ, ನಮ್ಗೆ ಹಂಗಾಯ್ತು ಹಿಂಗಾಯ್ತು ಅಂತ ತಲೆ ಕೆಡಿಸ್ಕೊಂತಿರ್ತೀರ. ಆಯಾ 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 ಅಂತ ಏನು ಲೆಕ್ಕಾಚಾರ ಹಾಕಿದ್ದೇ ಹಾಕಿದ್ದು, ಏನು 1000 ವರ್ಷ ಬದುಕ್ತಾರ? ಈ ಆಯದಲ್ಲಿ ಮನೆ ಕಟ್ಟಿಸ್ಕೊಂಡ್ರೆ ನಿಮ್ಮ ಸಮಾಧಾನಕ್ಕೆ ಕೊಡ್ತಿರೋದು, ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ನೋಡ್ತಾ ಇದ್ದವರು ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಬರೀ ನೀವೊಂದೇ ನೋಡ್ಕೊಂಡು ಸುಮ್ಮನೆ ಆಗೋದಲ್ಲ. ಇದೇ ದಾನ ಧರ್ಮ ಅಂತಂದರೆ ಇದೇ ವಾಟ್ಸಪ್ಪುಗಳಲ್ಲಿ, ಫೇಸ್ಬುಕ್ಕಲ್ಲಿ, ವಾಟ್ಸಪ್ ಗ್ರೂಪುಗಳಲ್ಲಿ ಶೇರ್ ಮಾಡಬೇಕು. ಇದನ್ನೇ ದಾನ ಅನ್ನೋದು. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.